ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಊರಿನಲ್ಲಿರುವಂತಹ ಗ್ರಾಮ ಪಂಚಾಯತಿಯಲ್ಲಿ ಇರುವಂತಹ ಲೈಬ್ರರಿಗಳಲ್ಲಿ ಇವತ್ತು ಲೈಬ್ರರಿ ಸೂಪರ್ವೈಸರ್ ಅಂತೇಳಿ ಖಾಲಿ ಹುದ್ದೆಗಳನ್ನ ನೇರ ನೇಮಕಾತಿ ಮಾಡಿ ಭರ್ತಿಯನ್ನ ಮಾಡ್ಕೋತಾ ಇದ್ದಾರೆ. ಹಾಗಾದ್ರೆ ಯಾವೆಲ್ಲ ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನೇರ ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ, ಅವುಗಳಿಗೆ ಯಾವ ರೀತಿಯಾಗಿ ನಾವು ಅರ್ಜಿ ಸಲ್ಲಿಸಬೇಕು, ನಾವು ಕೂಡ ಇವತ್ತು ನಮ್ಮ ಊರಿನಲ್ಲಿರುವಂತಹ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಲೈಬ್ರರಿ ಸೂಪರ್ವೈಸರ್ ಯಾವ ರೀತಿಯಾಗಿ ನಾವು ಆಗ್ಬೋದು ಅನ್ನುವಂತ ಮಾಹಿತಿ ಕೂಡ ನಿಮ್ಗೆ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ಇವತ್ತೇ ನೀವು ಫಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ನಾನ್ ಮಾಡೋದ ವಿಡಿಯೋ ನೋಡ್ತಾ ಇದ್ದೀರಂದ್ರೆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ, ಕೆಂಪು ಅಕ್ಷರಲೆ ಸಬ್ಸ್ಕ್ರೈಬ್ ಮಾಡ್ರಿ. ಬಾಜುನ್ ಬೆಲಕನ್ ಗಂಟಿ ಬರ್ತದ, ಮೇಲಿನ ಗಂಟಿ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡೋ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ಮತ್ತೆ ಇದ್ರ ಜೊತೆಗೆ ಇದೇ ರೀತಿಯಾದಂತಹ ಹಲವಾರು ವಿಡಿಯೋಸ್ ಗಳನ್ನ ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇವತ್ತು ಉಚಿತವಾಗಿ ಕಂಪ್ಯೂಟರ್ ಕಲಿಬೇಕಾಗಿದೆ ಸರ್, ನಾವು ಕಂಪ್ಯೂಟರ್ ಮೇಲೆ ಏನಾದ್ರೂ ಕೆಲಸ ಮಾಡ್ಬೇಕಾಗಿದೆ, ಯಾಕಂದ್ರೆ ಕಂಪ್ಯೂಟರ್ ಕಲೀಲಿಕ್ಕೆ ಮನೆ ಕಳಿಸ್ತಿದ್ರು, ಕಂಪ್ಯೂಟರ್ ಕಲ್ತಿಲ್ರಿ, ವಿಡಿಯೋ ನೋಡಿ ಆದ್ರೂ ಕಂಪ್ಯೂಟರ್ ಕಲೀರಿ, ಚಲೋ ಚಲೋ ವಿಡಿಯೋ ಇರ್ತಾವ, ಅವೆಲ್ಲ ನೋಡಿ ಮನ್ಯಾಗ ಕೂತು ಒಂದು ಹತ್ತು ನಿಮಿಷ ಅವು ಇವು ನೋಡೋಕ್ಕಿಂತ ಮುಂಚೆ ಆ ಒಂದು ವಿಡಿಯೋನ ನೋಡ್ಕೊಂಡು ನೀವು ಕಂಪ್ಯೂಟರ್ ಶಿಕ್ಷಣವನ್ನು ಕೂಡ ಕಲಿಬಹುದು. ಅದಕ್ಕೆ ಯಾಕೆ ಲೇಟ್ ಮಾಡತ್ತೀರಿ? ಪಟಕ್ಕನೆ ಸಬ್ಸ್ಕ್ರೈಬ್ ಅಂತ ಬಟನ್ ಒತ್ತಿರಿ, ಬಾಜು ಒಂದು ಗಂಟೆ ಬರ್ತದ, ಮ್ಯಾಲಿನ ಗಂಟೆ ಬಾರಿಸ್ಬಿಟ್ರೆ ಕೆಲಸ ಮುಗೀತು. ಎಲ್ಲಾ ವಿಡಿಯೋಸ್ಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ಬರ್ತಾವ, ಪ್ರತಿದಿನ ನೋಡಿ ಆರಾಮ್ ಸರಿ ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ನೀವು ತಿಳಿಯಬಹುದು. ಓಕೆ, ಮೊದಲಿಗೆ ಏನ್ ಮಾಡ್ಬೇಕು, ನಿಮ್ಮ ಕಂಪ್ಯೂಟರ್ ಅಥವಾ ನಿಮ್ಮ ಮೊಬೈಲ್ ಫೋನ್ ನಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಕೊಳ್ಳಿ. ನೀವು ಏನಂತ ಸರ್ಚ್ ಮಾಡ್ಬೇಕು ಸರ್, ನಾವು ಹೆಂಗ್ ಹುಡುಕ್ಬೇಕು ಅಂತ ನಿಮ್ಗೆ ಗೊತ್ತಾದ್ರೆ ಗ್ರಾಮ ಪಂಚಾಯತಿ ಧಾರವಾಡ ಅಂತ ಅಷ್ಟೇ ಟೈಪ್ ಮಾಡ್ಕೊಳ್ಳಿ, ಸಂಪೂರ್ಣವಾದಂತಹ ಜಿಲ್ಲಾ ಪಂಚಾಯತಿ ಧಾರವಾಡ ಅಂತ ಸಂಪೂರ್ಣವಾಗಿ ಬರುತ್ತೆ. ನೀವು ಜಸ್ಟ್ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ನಾವೇನ್ ಮಾಡ್ಬೋದು, ಇಲ್ಲಿ ಜಿಲ್ಲಾ ಪಂಚಾಯತಿ ಧಾರವಾಡ ಅವರ ಒಂದು ವೆಬ್ಸೈಟ್ ಗೆ ನಾವು ಸಂಪೂರ್ಣವಾಗಿ ಹೋಗ್ಬೋದು. ಇಲ್ಲಿ ನೋಡ್ತಿದ್ದಾನೆ, ನೋಡ್ತಾ ಇದೀವಿ ಒಂದು notification for the post library supervisor ಅಂತ ನಾವು ನೋಡ್ತಾ ಇದೀವಿ. ಇಲ್ಲಿ ರೂರಲ್ ಏರಿಯಾ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಇವತ್ತು ಲೈಬ್ರರಿ ಸೂಪರ್ವೈಸರ್ ಹುದ್ದೆಗಳಿಗೆ ನೇರ ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಇದು ಮೆರಿಟ್ ಲಿಸ್ಟ್ ಮೇಲೆ ಸಂಪೂರ್ಣವಾಗಿ ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಹಾಗಾದ್ರೆ ಇದನ್ನ ನೋಟಿಫಿಕೇಶನ್ ಯಾವ ರೀತಿಯಾಗಿ ನೋಡಬೇಕು, ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತೇಳಿ ನಿಮ್ಗೂ ಕೂಡ ಕನ್ಫ್ಯೂಸ್ ಇರುತ್ತೆ. ಸರ್ ಇವತ್ತು ನಾವು ಧಾರವಾಡ ಜಿಲ್ಲೆಯವರಾಗಿಲ್ಲ ಸರ್, ನಾವು ಬೇರೆ ಜಿಲ್ಲೆಯವರಾಗಿದ್ರು ಕೂಡ ಪರವಾಗಿಲ್ಲ, ಎಲ್ಲರೂ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ, ಎಲ್ಲರೂ ಕೂಡ ಅರ್ಜಿ ಸಲ್ಲಿಸಬಹುದು. ಓಕೆನಾ? ಮೊದಲಿಗೆ ನಾವೇನ್ ಮಾಡ್ಬೋದು, ಇದರ ಒಂದು ನೋಟಿಫಿಕೇಶನ್ ನೀವು ಈ ಒಂದು ವೆಬ್ಸೈಟ್ಗೆ ಹೋದಾಗ ಜಿಲ್ಲಾ ಪಂಚಾಯತ್ ಧಾರವಾಡ ಅಂತ ಅಷ್ಟೇ ಟೈಪ್ ಮಾಡ್ಕೊಂಡ್ರೆ ಸಾಕು, ಸಂಪೂರ್ಣವಾಗಿ ಬಂದಿರತ್ತೆ. ಇಲ್ಲಿ ವ್ಯೂ ಡಿ ಡೌನ್ಲೋಡ್ ಅಂತ ಕೆಳಗಡೆ ಬರ್ತಾ ಇರತ್ತೆ, ಹೌದಾ? ಅಂದ್ರೆ ನೋಟಿಫಿಕೇಶನ್ ಕೂಡ ನಾವು ನೋಡಬಹುದು. ಮೊದಲಿಗೆ ನೋಟಿಫಿಕೇಶನ್ ಸರಿಯಾಗಿ ನೋಡ್ಕೊಳ್ಳೋಣ. ಓಕೆ, ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ನೋಡಬಹುದು ಸಂಪೂರ್ಣವಾಗಿ ಈ ರೀತಿಯಾಗಿ ಒಂದು ನೋಟಿಫಿಕೇಶನ್ ಓಪನ್ ಆದಾಗ ಇದಕ್ಕೆ ಸ್ವಲ್ಪ ಜೂಮ್ ಮಾಡ್ಕೊರಿ. ಓಕೆ, ನಿಮ್ಗೂ ಕೂಡ ಸ್ವಲ್ಪ ಕ್ಲಿಯರಿಟಿ ಕಾಣಿಸುತ್ತೆ, ಹೌದಾ? ಎಲ್ಲವನ್ನು ಕೂಡ ಸರಿಯಾಗಿ ನೋಡ್ಕೋಬಹುದು. ಧಾರವಾಡ ಜಿಲ್ಲೆಯ ಗ್ರಾಮ ಪಂಚಾಯತಿಯಲ್ಲಿ ಬರುವ ಗ್ರಂಥಾಲಯ ಮೇಲ್ಚಾಲಕರ ಹುದ್ದೆಗಳ ನೇರ ನೇಮಕಾತಿ ಮಾಡುವ ಕುರಿತು ಅಂತೇಳಿ ನೋಡ್ತಾ ಇದೀವಿ, ಹೌದಾ? ಒಂದು ಅಧಿಸೂಚನೆ ಕೂಡ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಒಂದು ಅಧಿಸೂಚನೆ. ಇದು ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಧಿಸೂಚನೆ ಪಾಸ್ ಆಗಿರುವಂತದ್ದು ಕೂಡ ನಾವು ನೋಡ್ತಾ ಇದೀವಿ. ಇಲ್ಲಿ ಸಂಪೂರ್ಣವಾಗಿ ನೀವು ಓದ್ಕೋಬಹುದು. ಈ ಒಂದು ನೋಟಿಫಿಕೇಶನ್ ನಿಮ್ಮ ಮೊಬೈಲ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಅವಕಾಶ ಇರುತ್ತೆ. ಎಲ್ಲವನ್ನು ಕೂಡ ಸರಿಯಾಗಿ ಓದ್ಕೊಂಡು, ಹಾಗಾದ್ರೆ ಇವತ್ತು ಧಾರವಾಡ ಜಿಲ್ಲೆಗೆ ಸಂಬಂಧಪಟ್ಟಿರುವಂತಹ ಯಾವೆಲ್ಲ ತಾಲೂಕಿನಲ್ಲಿ ಇವತ್ತು ಎಷ್ಟೆಷ್ಟು ಹುದ್ದೆಗಳನ್ನ ನೇಮಕಾತಿ ಮಾಡ್ಕೋತಾ ಇದ್ದಾರೆ ಅನ್ನೋದು ಕೂಡ ನಾವು ನೋಡೋದಾದ್ರೆ ಇವತ್ತು ಆ ಧಾರವಾಡ ತಾಲೂಕಿನಲ್ಲಿ ಏಳು ಹುದ್ದೆಗಳಿದಾವೆ. ಆ ಹುಬ್ಬಳ್ಳಿ ತಾಲೂಕಿನಲ್ಲಿ ಏಳು ಹುದ್ದೆಗಳು, ಜೊತೆಗೆ ಕುಂದಗೋಳ ತಾಲೂಕಿನಲ್ಲಿ ಆರು ಹುದ್ದೆಗಳನ್ನ ನೋಡ್ತೀವಿ. ನವಲ್ಗುಂದ್ ತಾಲೂಕಿನಲ್ಲಿ ಆರು ಹುದ್ದೆಗಳನ್ನ ನೋಡ್ತೀವಿ. ಕಲಘಟಗಿ ತಾಲೂಕಿನಲ್ಲಿ ಎರಡು ಹುದ್ದೆಗಳನ್ನ ನೋಡ್ತೀವಿ. ಜೊತೆಗೆ ಅಳವನವರ್ ತಾಲೂಕಿನಲ್ಲಿ ಎರಡು ಹುದ್ದೆಗಳನ್ನ ನೋಡ್ತೀವಿ. ಅಣ್ಣಿಗೇರಿ ತಾಲೂಕಿನಲ್ಲಿ ಎರಡು ಹುದ್ದೆಗಳು. ಒಟ್ಟಾರೆಯಾಗಿ ಇವತ್ತು ಆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇವತ್ತು ಲೈಬ್ರರಿ ಸೂಪರ್ವೈಸರ್ ಅಂತೇಳಿ ಮೂವತ್ತೆರಡು ಖಾಲಿ ಹುದ್ದೆಗಳನ್ನ ಇವತ್ತು ಧಾರವಾಡ ಜಿಲ್ಲಾ ಪಂಚಾಯತಿಯಲ್ಲಿ ನೇರ ನೇಮಕಾತಿಯನ್ನ ಮಾಡ್ಕೋತಾ ಇರುವಂತದ್ದು. ನೀವು ಸಪೋಸ್ ಈ ಒಂದು ಜಿಲ್ಲೆಗೆ ಅಥವಾ ಈ ಒಂದು ತಾಲೂಕಿನವರಾಗಿದ್ರೆ ಕಡ್ಡಾಯವಾಗಿ ನೀವು ಕೂಡ ಏನ್ ಮಾಡಿ ಅರ್ಜಿ ಸಲ್ಲಿಸಿ ಪ್ರಯತ್ನವನ್ನ ಮಾಡೋದನ್ನ ಮರಿಬಾರ್ದು. ಓಕೆನಾ? ಹಾಗಾದ್ರೆ ಇದನ್ನ ಸಂಪೂರ್ಣವಾಗಿ ಓದ್ಕೊಂಡ್ಬಿಡಿ. ಓಕೆ, ಇವೆಲ್ಲವನ್ನು ಕೂಡ ಸರಿಯಾಗಿ ಯಾವ ರೀತಿಯಾಗಿ ನೋಡ್ಕೋಬೇಕು. ಇಲ್ಲೆಲ್ಲ ಒಂದು ಗ್ರಾಮ ಪಂಚಾಯತಿ ಹೆಸರು ಕೂಡ ನಿಮ್ಗೆ ಕೊಟ್ಟಿರ್ತಾರೆ. ಆ ಒಂದು ಹುದ್ದೆಗೆ ಯಾವ ಒಂದು ಕಾಸ್ಟ್ ಇದೆ. ಓಕೆ, ಸಂಪೂರ್ಣವಾದಂತ ಒಂದು ಮೀಸಲಾತಿ ಅಂದ್ರೆ ರೋಸ್ಟರ್ ಅಂತ ಹೇಳ್ತೀವಿ ನಾವು. ಅಂದ್ರೆ ಧಾರವಾಡದಲ್ಲಿರುವಂತಹ ಗ್ರಾಮ ಪಂಚಾಯತಿ ಇವತ್ತು ಕಲ್ಕೇರಿ ಅಂತ ಇದೆ. ಆ ಕಲ್ಕೇರಿಯಲ್ಲಿ ಖಾಲಿ ಇರುವಂತಹ ಹುದ್ದೆ ಯಾಕೆ ಖಾಲಿ ಆಯ್ತು? ರಾಜೀನಾಮೆಯಿಂದ ಖಾಲಿಯಾಗಿರುವಂತದ್ದು. ಹಾಗಾದ್ರೆ ಖಾಲಿಯಾದ ದಿನಾಂಕ ಹದಿನೈದು ಆರು ಎರಡ್ ಸಾವಿರದ ಹತ್ತಕ್ಕೆ ಈ ಒಂದು ರಾಜೀನಾಮೆ ಕೊಟ್ಟು ಖಾಲಿಯಾಗಿರುವಂತದ್ದು. ಮೀಸಲಾತಿ ಬಿಂದು ಏನಿದೆಪ್ಪ ಅಂದ್ರೆ ಪ್ರಜಾ ಪಂಗಡ ಮತ್ತೆ ಇತರೆ ಸಮತಳ ಮೀಸಲಾತಿ ಇತರೆ ಇರುತ್ತೆ. ರೋಸ್ಟರ್ ಪಾಯಿಂಟ್ ಎಸ್ ಸಿ ಮಾತ್ರ ಇದಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆ, ಪರಿಶಿಷ್ಟ ಜಾತಿ ಅಥವಾ ಈ ರೀತಿಯ ಎಲ್ಲವನ್ನು ಕೂಡ ಕೊಟ್ಟಿರ್ತಾರೆ, ಸಂಪೂರ್ಣವಾಗಿ ನೋಡ್ಕೋಬಹುದು. ಮತ್ತೆ ನಾವು ನೋಡ್ತಿದ್ದಾನೆ ಕೆಳಗಡೆ ನವಲ್ಗುಂದ್ ಹೆಬ್ಬಾಳ ಅಂತ ನೋಡ್ತೀವಿ. ರಾಜೀನಾಮೆ ಹುದ್ದೆ ಅದು ಜಿ ಎಂ ಕಾಸ್ಟ್ ದವರಿಗಿದೆ. ಆ ಜೊತೆಗೆ ಜಿ ಎಂ ಅಂತ ಹೇಳ್ತೀವಿ, ಸಾಮಾನ್ಯ ಅಂತೇಳಿ ಮೀಸಲಾತಿ. ಧಾರವಾಡ ಮತ್ತೆ ಇನ್ನೊಂದು ಯಾವ್ದಿದೆಯಪ್ಪ, ಮಾದನ ಬಾವಿ ಅಂತ ಇರುತ್ತೆ. ಮರಣದಿಂದ ಒಂದು ಎಸ್ ಟಿ ಒಂದು ಪೋಸ್ಟ್ ಇದೆ. ಅಂದ್ರೆ ಜೊತೆಗೆ ಅದರ್ಸ್ ಆಗಿರ್ಬೋದು, ಎಸ್ ಟಿ ಯಾರಾದ್ರೂ ಸಲ್ಲಿಸಬಹುದು. ಆ ಜಿ ಎಂ ವುಮನ್ ಅಂದ್ರೆ ಬರೇ ಮಹಿಳೆಯರು ಮಾತ್ರ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಈ ರೀತಿಯಾಗಿ ನೀವು ಸರಿಯಾಗಿ ನಿಮ್ಮ ಊರಿದೆಯಾ ಅಥವಾ ನೀವು ಯಾವ ಊರಿನವರಾಗಿದ್ದೀರಿ ಅದನ್ನೆಲ್ಲವನ್ನು ಕೂಡ ಸರಿಯಾಗಿ ಚೆಕ್ ಮಾಡಿಕೊಂಡು ಪ್ರಯತ್ನ ಮಾಡಿ ನೀವು ಕೂಡ ಏನ್ ಮಾಡ್ಬೋದು. ಇವತ್ತು ಚೆನ್ನಾಗಿ ಪೇಮೆಂಟ್ ಕೂಡ ಚೆನ್ನಾಗಿದೆ. ಇವತ್ತು ಲೈಬ್ರರಿ ಸೂಪರ್ವೈಸರ್ಗಳಿಗೆ ಹದಿನಾರು ಸಾವಿರ ಮೇಲ್ಪಟ್ಟ ಇದೆ ಪೇಮೆಂಟ್ ನೋಡ್ಬೋದು. ಓಕೆ, ನಲ್ವತ್ತು ವರ್ಷ ತನಾನು ಕೂಡ ನಾವು ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಅರ್ಜಿಯನ್ನು ಸ್ವೀಕರಿಸಲು ನಿಗದಿಪಡಿಸಿದ ಕೊನೆ ದಿನಾಂಕ ಹದಿನೆಂಟು ವರ್ಷದಿಂದ ಪ್ರಾರಂಭ ಆಗಿ ಇವತ್ತು ನಲವತ್ತು ವರ್ಷದೊಳಗೆ ಇಲ್ಲಿ ಸಾಮಾನ್ಯ ವರ್ಗದವರ ಮೀಸಲಾತಿ ಕೂಡ ಕೊಟ್ಟಿರ್ತಾರೆ, ಸರಿಯಾಗಿ ನೋಡ್ಕೊಳ್ಳಿ. ಜೊತೆಗೆ ವಯೋಮಿತಿ ಸಡಿಲಿಕೆ ಕೂಡ ಸಂಪೂರ್ಣವಾಗಿ ಇದ್ದಿರತ್ತೆ. ಓಕೆ, ಇವೆಲ್ಲವನ್ನು ಕೂಡ ಸಮಾಧಾನದಿಂದ ಚೆಂದಾಗಿ ಓದ್ಕೊಂಡು ನೀವೇನ್ ಮಾಡ್ಬೇಕು, ನೀವು ಇವತ್ತು ಅದೇ ಊರನವರಾಗಿದ್ರೆ ಏನ್ ಮಾಡ್ಬೇಕು, ಸಂಪೂರ್ಣವಾಗಿ ಅರ್ಜಿ ಸಲ್ಲಿಸೋದನ್ನ ಮರಿಬಾರ್ದು, ಅರ್ಜಿಯನ್ನ ಸಲ್ಲಿಸಬೇಕು. ಜೊತೆಗೆ ಅರ್ಜಿ ಶುಲ್ಕ ಕೂಡ ಇದ್ದಿರತ್ತೆ, ಎಷ್ಟು ಅಮೌಂಟ್ ಇದ್ದಿರತ್ತೆ ಅನ್ನೋದು ಕೂಡ ನಿಮ್ಗೆ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ, ನೋಡ್ಬೋದು. ಜೊತೆಗೆ ಆ ಒಂದು ಅರ್ಜಿ ಶುಲ್ಕವನ್ನ ಎಲ್ಲಿ ಪಾವತಿಸಬೇಕು ಅನ್ನೋದು ಕೂಡ ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ, ಅದನ್ನು ಕೂಡ ನೀವು ಪಾವತಿಸಬೇಕಾಗತ್ತೆ. ಜೊತೆಗೆ ಇಲ್ಲಿಂದ ಜಾತಿ ಒಂದು ಮೀಸಲಾತಿ ಪ್ರಮಾಣ ಪತ್ರ ಕೂಡ ನಾವು ಕೊಡಬೇಕಾಗತ್ತೆ. ಎಲ್ಲವನ್ನು ಕೂಡ ಹಚ್ಚಬೇಕು. ಕಾಸ್ಟ್ ಇನ್ಕಮ್ ಕೂಡ ಬೇಕಾಗತ್ತೆ. ಇವೆಲ್ಲವನ್ನು ಕೂಡ ಸಾಮಾನ್ಯವಾಗಿ ನೀವೆಲ್ಲರೂ ಕೂಡ ಇದನ್ನ ಓದ್ಕೋಬೇಕು. ಓದ್ಕೊಂಡು ನೀವೇನ್ ಮಾಡ್ಬೇಕು, ಇಲ್ಲಿ ನೋಡಿ ಅರ್ಜಿ ಪ್ರಾರಂಭ ದಿನಾಂಕ ಅಂತ ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಾರಂಭವಾಗಿರುವಂತದ್ದು, ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೊನೆಯ ದಿನಾಂಕ ಇರೋದ್ರಿಂದ ನೀವೇನ್ ಮಾಡ್ಬೇಕು, ಕೂಡಲೇ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಅರ್ಜಿಯನ್ನ ಸಲ್ಲಿಸಬೇಕು. ಓಕೆ, ಸಾಮಾನ್ಯ ಅರ್ಹತೆ ಎಲ್ಲವನ್ನು ಕೂಡ ಇಲ್ಲಿ ಕೊಟ್ಟಿರ್ತಾರೆ. ಎಲ್ಲವನ್ನು ಕೂಡ ಸಮಾಧಾನದಿಂದ ನೋಡ್ಕೊಂಡು ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಅರ್ಜಿಯನ್ನ ಸಲ್ಲಿಸೋದನ್ನ ಮರಿಬಾರ್ದು. ಓಕೆನಾ ಸರ್, ಎಲ್ಲವನ್ನು ಕೂಡ ಆಗಿದೆ. ನಾವು ಆನ್ಲೈನ್ ಅರ್ಜಿ ಸಲ್ಲಿಸಬೇಕಲ್ಲ ಸರ್ ಅಂದ್ರೆ ವಾಪಸ್ ಜಿಲ್ಲಾ ಪಂಚಾಯತ್ ಧಾರವಾಡ ಮೇಲೆ ಬಂದು ಇಲ್ಲಿ online application for the library supervisor ಅಂತ ಕೊಟ್ಟಿರ್ತಾರೆ. ನೀವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ನಿಮ್ಗೆ ಏನಾಗುತ್ತೆ, ಒಂದು ಆನ್ಲೈನ್ ಅಪ್ಲಿಕೇಶನ್ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇಲ್ಲಿ requirement for the post library supervisor ಗ್ರಾಮ ಪಂಚಾಯತಿ ಅಂತ ಇದ್ದಿರತ್ತೆ. ಇಲ್ಲಿ ಅಪ್ಲೈ here ಅಂತ ಇದೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಸಂಪೂರ್ಣವಾದಂತ ಒಂದು ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸುವಂತ ಒಂದು ಪೇಜ್ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಇವತ್ತು ಧಾರವಾಡ ಗ್ರಾಮ ಪಂಚಾಯತಿ ಅಂತ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಯಾವುದೇ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಒಂದು ಲೈಬ್ರರಿ ಅಸಿಸ್ಟೆಂಟ್ ಗ್ರಂಥಾಲಯ ಮೇಲ್ಚಾಲಕರ ಹುದ್ದೆಗಳಿಗೆ ನೇಮಕಾತಿಗೆ ಯಾವ ರೀತಿಯಾಗಿ ಆನ್ಲೈನ್ ಅರ್ಜಿ ಸಲ್ಲಿಸುವಂತದ್ದು ಕೂಡ ನೀವು ಒಂದು ಡೀಟೇಲ್ಸ್ ಅಥವಾ ಒಂದು ಮಾಹಿತಿ ಕೂಡ ಪಡ್ಕೋಬಹುದು. ಸರ್, ನಾವು ಆ ಒಂದು ಜಿಲ್ಲೆಯವರಾಗಿಲ್ಲ, ನಾವು ವಿಡಿಯೋ ನೋಡಿದ್ರೆ ನಮ್ಗೇನಾಗ್ತದೆ ಅಂತ ತಲೆ ಕೆಡಿಸ್ಕೋಬೇಡ್ರಿ. ಒಂದು ನಾಲೆಜ್ ಏನೇ ಸಿಗ್ತದೆ ನಿಮ್ಗೆ, ಹೆಂಗ್ ಅರ್ಜಿ ಸಲ್ಲಿಸ್ತಾರ ಅಂತೇಳಿ. ಮುಂದಿನ ದಿನಗಳಲ್ಲಿ ನಿಮ್ಮ ಜಿಲ್ಲೆಗೂ ಬರ್ಬೋದು, ಮುಂದಿನ ದಿನಗಳಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಖಾಲಿ ಆಗ್ಬೋದು. ಹಾಗಾಗಿ ಆ ತಿಳ್ಕೊರಿ ಸರಿಯಾಗಿ, ಇದನ್ನು ಸ್ವಲ್ಪ ಜೂಮ್ ಮಾಡ್ಕೋರಿ. ಎಲ್ಲವನ್ನು ಕೂಡ ಜೂಮ್ ಮಾಡ್ಕೊಂಡ್ರೆ ಸ್ವಲ್ಪ ನಿಮ್ಗೆ ಕ್ಲಿಯರ್ ಆಗಿ ಕಾಣಿಸ್ಲಿಕ್ಕೆ ಶುರು ಆಗುತ್ತೆ. ಎಲ್ಲವನ್ನು ಕೂಡ ನೋಡ್ಕೊಂಡು ಜಿಲ್ಲಾ ಪಂಚಾಯತಿ ಹೆಸರುವನ್ನ ನಾವು ಆಯ್ಕೆ ಮಾಡ್ಕೋಬೇಕು, ಧಾರವಾಡ ಅಂತೇಳಿ. ಓಕೆ, ಅದಾದ ನಂತರ ಹುದ್ದೆ ಹೆಸರು, ಯಾವ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಿ, ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ಮೇಲ್ಚಾಲಕರು ಅಂತ. ತಾಲೂಕು ಒಂದು ಪಂಚಾಯತ್ ಹೆಸರು ಅಂತಾನು ಕೂಡ ಇರುತ್ತೆ. ಇವೆ ಇದರಲ್ಲಿ ಯಾವ ಒಂದು ತಾಲೂಕಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರೋ ಆ ಒಂದು ತಾಲೂಕನ್ನ ನೀವು ಸಂಪೂರ್ಣವಾಗಿ ಸೆಲೆಕ್ಟ್ ಮಾಡ್ಕೋಬೇಕು. ಅರ್ಜಿ ಸಲ್ಲಿಸುವ ಗ್ರಾಮ ಪಂಚಾಯತಿ ಹೆಸರು ಅಂತ ಇದ್ದಿರತ್ತೆ, ಆ ಒಂದು ಹೆಸರು ಕೂಡ ನೀವು ಸಂಪೂರ್ಣವಾಗಿ ಸೆಲೆಕ್ಟ್ ಮಾಡ್ಕೋಬೇಕು. ಮಾಡಿದ ನಂತರ ಇಲ್ಲಿ ಗ್ರಾಮ ಪಂಚಾಯತಿ ಏರಿಯಾ ಹೌದು ಅಲ್ಲೋ ಅಂತ, ಗ್ರಾಮ ಪಂಚಾಯತಿ ನೀವು ಸ್ಥಳೀಯರೇ ಅಂತ ಕೇಳುತ್ತೆ. ಹೌದು ಅಂದ್ರೆ ಹೌದಾಗ್ಬೇಕು, ಇಲ್ಲ ಸರ್ ನಾನು ಬೇರೆ ಜಿಲ್ಲೆಯಿಂದ ಅಪ್ಲೈ ಮಾಡ್ತಾ ಇದ್ದೀನಿ ಅಂದ್ರೆ ಇಲ್ಲ ಅಂತಾನು ಕೂಡ ನೀವು ಹೇಳ್ಬೇಕಾಗ್ತದೆ. ಇವೆಲ್ಲವನ್ನು ಕೂಡ ಬಹಳಷ್ಟು ಈಸಿ ಆಗಿರುತ್ತೆ ಅರ್ಜಿಯನ್ನು ಸಲ್ಲಿಸುವಂತ ವಿಧಾನ. ಎಲ್ಲರೂ ಕೂಡ ಪ್ರಯತ್ನ ಮಾಡಿ. ಇಲ್ಲ ಸರ್ ನಮ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಬರ್ತಾ ಇಲ್ಲ ಅಂದ್ರೂ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ಯಾವ ರೀತಿಯಾಗಿ ಕಂಪ್ಲೀಟ್ ಆಗಿ ಇವತ್ತು ಲೈಬ್ರರಿ ಅಸಿಸ್ಟೆಂಟ್ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನುವಂಥದ್ದು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ಲಿಕ್ಕೆ ಬರ್ತಾ ಇದ್ದೀನಿ. ದಯವಿಟ್ಟು ಯಾರಿಗೆಲ್ಲ ಇದರ ಒಂದು ಮುಂದಿನ ವಿಡಿಯೋ ಬೇಕಾಗಿದೆ ಕಮೆಂಟ್ಸ್ ಅನ್ನ ಮಾಡಬೇಕು, ಸರ್ ನೆಕ್ಸ್ಟ್ ವಿಡಿಯೋ ಮಾಡ್ಕೊಡಿ ಅಂತೇಳಿ. ಅವಾಗ ಆ ಒಂದು ನೆಕ್ಸ್ಟ್ ವಿಡಿಯೋನ ಮಾಡಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಆನ್ಲೈನ್ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನುವಂಥ ವಿಡಿಯೋನು ಕೂಡ ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ದಯವಿಟ್ಟು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಹಾಗೆ ಮುಂದಿನ ವಿಡಿಯೋ ಯಾರಿಗೆಲ್ಲ ಬೇಕಾಗಿದೆ ಇವತ್ತು ಆನ್ಲೈನ್ ಅರ್ಜಿ ಸಲ್ಲಿಸುವಂತ ಮಾಹಿತಿ ಹೇಳ್ಕೊಡಿ ಸರ್, ಯಾರಿಗೆ ಬೇಕಾಗಿದೆ ದಯವಿಟ್ಟು ಕಮೆಂಟ್ಸ್ ಅನ್ನ ಮಾಡಿ. ಎಷ್ಟು ಜನ ಇವತ್ತು ನೆಕ್ಸ್ಟ್ ವಿಡಿಯೋ ಅಂತ ಕಮೆಂಟ್ಸ್ ಅನ್ನ ಮಾಡ್ತೀರಿ ಅದರ ಮೇಲೆ ನಾನು ಡಿಪೆಂಡ್ ಆಗಿ ಮುಂದಿನ ವಿಡಿಯೋನ ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ದಯವಿಟ್ಟು ಈ ರೀತಿಯಾದಂತಹ ಹಲವಾರು ವಿಡಿಯೋಸ್ಗಳನ್ನ ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ರತಿಯೊಂದು ವಿಡಿಯೋಸ್ಗಳನ್ನ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಪಡೆಯಬಹುದು ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.